ಪರಮ ಪೂಜ್ಯರು, ತಪೋಧನರು ಸ್ಥಾನವನ್ನು ಕ್ಷೇತ್ರವನ್ನಾಗಿ ಮಾಡಿ ತಮ್ಮ ತಪಶ್ಶಕ್ತಿಯಿಂದ ನಿಮ್ಮೆಲ್ಲರನ್ನ ಉದ್ಧಾರ ಮಾಡ್ತಾ ಇರ್ತಕ್ಕಂಥ ಶ್ರೀ ಗುರು ರುದ್ರಸ್ವಾಮಿಗಳ ಕರ್ತೃಗದ್ದಿಗೆ ಶರಣುಗಳನ್ನು ಸಮರ್ಪಣೆ ಮಾಡ್ತಾ, ಇವತ್ತು ಯಾವುದೋ ರೂಪದಲ್ಲಿ ಭಗವಂತ ನಮಗೆ ಕಣ್ಣಿಗೆ ಕಾಣ್ತಾನೆ. ಹೀಗೆ ಇರಬೇಕು, ಹಾಗೆ ಇರಬೇಕು, ತಲೆ ಮೇಲೆ ಜಟೆ ಇರಬೇಕು, ಗಂಗೆ ಇರಬೇಕು, ತ್ರಿಶೂಲ ಇರಬೇಕು, ಸುದರ್ಶನ ಚಕ್ರ ಇರಬೇಕು ಅಂತ ನಮ್ಮ ನಮ್ಮ ಕಲ್ಪನೆಗಳು. ಅಂದರೆ ಭಗವಂತ ನಮಗೆ ಬೇರೆ ಬೇರೆ ರೀತಿಯಿಂದ ಗುರುವಿನ ರೂಪದಲ್ಲಿ ಕಣ್ಣಿಗೆ ಕಾಣ್ತಾನೆ. ಹಾಗೆ ಈ ಸಂದರ್ಭದಲ್ಲಿ ಈ ಒಂದು ಮಠದ ಕರ್ಣಧಾರತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥ ಮಠಾಧ್ಯಕ್ಷರೇ ಆಗಿರ್ತಕ್ಕಂಥ ಶ್ರೀ ನೀಲಕಂಠ ಮಹಾಸ್ವಾಮಿಗಳನ್ನ, ನಿರಂಜನ ಸ್ವಾಮಿಗಳನ್ನ ಈ ಸಂದರ್ಭದಲ್ಲಿ ಮೊದಲು ಮಾಡಿಕೊಂಡು ಈ ವೇದಿಕೆಯ ಧರ್ಮಸಭೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿ ನಿಮ್ಮೆಲ್ಲರನ್ನ ಆಶೀರ್ವದಿಸುತ್ತಿರುವಂತಹ ಪರಮ ಪೂಜ್ಯರು, ಕೃಷಿ ಕಾಯಕದ ಯೋಗಿಗಳು ಆಗಿರ್ತಕ್ಕಂಥ ನಿರಂಜನ ಪ್ರಣವ ಸ್ವರೂಪ ಸದಾಶಿವ ಮಹಾಸ್ವಾಮೀಜಿಯವರಲ್ಲಿ ಶರಣುಗಳನ್ನು ಸಮರ್ಪಣೆ ಮಾಡ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ.